ಓಂ ಶಾಂತಿ. ಮುರಳಿಯ ದಿನಾಂಕ 16/1/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೆನಪಿನ ಚಾರ್ಟ್ ಇಡಿ. ಎಷ್ಟೆಷ್ಟು ನೆನಪಿನಲ್ಲಿರುವ ಅಭ್ಯಾಸವಾಗುವುದು ಅಷ್ಟು ಪಾಪಗಳು ಭಸ್ಮವಾಗುತ್ತವೆ. ಕರ್ಮಾತೀತ ಅವಸ್ಥೆ ಸಮೀಪ ಬರುವುದು. ಪ್ರಶ್ನೆ: ಚಾರ್ಟ್ ಚೆನ್ನಾಗಿದೆಯಾ ಅಥವಾ ಇಲ್ಲವಾ? ಇದರ ಪರೀಕ್ಷೆ ಯಾವ ನಾಲ್ಕು ಮಾತುಗಳಿಂದ ಮಾಡಲಾಗುವುದು? ಉತ್ತರ: 1 ವ್ಯಕ್ತಿ, ಆಸಾಮಿಯನ್ನು ನೋಡಬೇಕು. ಎರಡನೆಯದು ನಡತೆ, ಅವರ ನಡತೆಯನ್ನು ನೋಡಲಾಗತ್ತೆ. ಮೂರನೆಯದು ಸರ್ವಿಸ್. 4 ಖುಷಿ. ಬಾಬ್ದಾದರವರು ಈ ನಾಲ್ಕು ಮಾತುಗಳನ್ನು ನೋಡಿ ಹೇಳುತ್ತಾರೆ, ಇವರ ಚಾರ್ಟು ಚೆನ್ನಾಗಿದೆಯಾ ಅಥವಾ ಇಲ್ಲವಾ ಎಂದು. ಯಾವ ಮಕ್ಕಳು ಮ್ಯೂಸಿಯಂ ಅಥವಾ ಪ್ರದರ್ಶನೀಯ ಸರ್ವಿಸ್ನಲ್ಲಿ ಇರುತ್ತಾರೆ, ಯಾರ ನಡತೆ ರಾಯಲ್ ಆಗಿ ಇರುತ್ತೆ, ಅಪಾರ ಖುಷಿಯಲ್ಲಿರುತ್ತಾರೆ, ಅವಶ್ಯವಾಗಿ ಅವರ ಚಾರ್ಟು ಚೆನ್ನಾಗಿರುತ್ತದೆ. ಗೀತೆ: ಮುಖವನ್ನ ನೋಡಿಕೋ ಪ್ರಾಣಿ, ನಾನೆಷ್ಟು ಪುಣ್ಯ ಮಾಡಿದ್ದೇನೆ, ನಾನೆಷ್ಟು ಪಾಪ ಮಾಡಿದ್ದೇನೆ ಎಂದು. ಓಂ ಶಾಂತಿ. ಮಕ್ಕಳು ಗೀತೆಯನ್ನು ಕೇಳಿದ್ದೀರಾ? ಇದರ ಅರ್ಥವೂ ಸಹ ಆಂತರಿಕದಲ್ಲಿ ತಿಳಿದುಕೊಳ್ಳಬೇಕು. ಎಷ್ಟು ಪಾಪ ಉಳಿದುಕೊಂಡಿದೆ, ಎಷ್ಟು ಪುಣ್ಯ ಜಮಾ ಆಗಿದೆ ಅಂದ್ರೆ ಅರ್ಥ ಆತ್ಮ ಸತೋ ಪ್ರಧಾನ ಆಗುವುದರಲ್ಲಿ ಎಷ್ಟು ಸಮಯವಿದೆ, ಈಗ ಎಲ್ಲಿಯವರೆಗೆ ಪಾವನರಾಗಿದ್ದೇವೆ, ಇದಂತೂ ತಿಳ್ಕೊಳ್ಬಹುದು ಅಲ್ವಾ? ಚಾರ್ಟ್ನಲ್ಲಿ ಕೆಲವರು ಬರೆಯುತ್ತಾರೆ, ನಾವು 2 ಗಂಟೆ 3 ಗಂಟೆಯ ಕಾಲ ನೆನಪಿನಲ್ಲಿದ್ದೆವು ಎಂದು. ಇನ್ನು ಕೆಲವರು ಬರೆಯುತ್ತಾರೆ 1 ಗಂಟೆ ಇದ್ದೆವೆಂದು. ಇದಂತೂ ಬಹಳ ಕಡಿಮೆ ಆಯಿತು. ಕಡಿಮೆ ನೆನಪು ಮಾಡಿದಾಗ ಪಾಪಗಳು ಕಡಿಮೆ ಕಟ್ಟಾಗುತ್ತವೆ. ಈಗಂತೂ ಪಾಪ ಬಹಳ ಇದೆ ಅಲ್ವಾ, ಇನ್ನು ಭಸ್ಮನೇ ಆಗಿಲ್ಲ. ಆತ್ಮನಿಗೆ ಪ್ರಾಣಿ ಎಂದು ಹೇಳಲಾಗುವುದು. ಈಗ ತಂದೆ ಹೇಳುತ್ತಾರೆ, ಏ ಆತ್ಮ, ನಿಮ್ಮ ಜೊತೆ ನೀವೇ ಕೇಳಿಕೊಳ್ಳಿ, ಈ ಲೆಕ್ಕಾಚಾರದಿಂದ ಎಷ್ಟು ಪಾಪಗಳು ಭಸ್ಮವಾಗಿವೆ. ಚಾರ್ಟಿಂದ ತಿಳಿದು ಬರುತ್ತದೆ ನಾವೆಷ್ಟು ಪುಣ್ಯಾತ್ಮ ಆಗಿದ್ದೇವೆ ಎಂದು. ಇದಂತೂ ತಂದೆಯೇ ತಿಳಿಸಿದ್ದಾರೆ. ಕರ್ಮಾತೀತ ಅವಸ್ಥೆ ಅಂತಿಮದಲ್ಲಿ ಆಗುವುದು. ನೆನಪು ಮಾಡುತ್ತಾ ಮಾಡುತ್ತಾ ಅಭ್ಯಾಸವಾಗುವುದು. ನಂತರ ಜಾಸ್ತಿ ಪಾಪಗಳು ಭಸ್ಮವಾಗುತ್ತವೆ.
ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು. ನಾವೆಷ್ಟು ತಂದೆಯ ನೆನಪಿನಲ್ಲಿ ಇರುತ್ತೇವೆ. ಇದರಲ್ಲಿ ಸುಳ್ಳು ಹೇಳುವ ಅವಶ್ಯಕತೆ ಇಲ್ಲ. ಇದಂತೂ ತಮ್ಮನ್ನ ತಾವು ಪರೀಕ್ಷಿಸಿಕೊಳ್ಳುವುದಾಗಿದೆ. ಬಾಬಾರವರಿಗೆ ತಮ್ಮ ಚಾರ್ಟನ್ನ ಬರೆದುಕೊಟ್ಟಾಗ ಬಾಬಾ ತಕ್ಷಣ ಹೇಳುತ್ತಾರೆ, ಈ ಚಾರ್ಟು ಸರಿಯಾಗಿದೆಯಾ ಅಥವಾ ಇಲ್ಲವಾ ಎಂದು. ಆಸಾಮಿ, ಚಲನೆ, ಸರ್ವೀಸು ಮತ್ತು ಖುಷಿಯನ್ನು ನೋಡಿ ಬಾಬಾರವರು ತಕ್ಷಣ ತಿಳಿದುಕೊಳ್ಳುತ್ತಾರೆ ಇವರ ಚಾರ್ಟು ಹೇಗಿದೆ ಎಂದು. ಗಳಿಗೆ ಗಳಿಗೆಗೂ ನೆನಪು ಯಾರಿಗೆ ಇರುವುದು? ಯಾರು ಮ್ಯೂಸಿಯಂ ಮತ್ತು ಪ್ರದರ್ಶನಿಯ ಸರ್ವಿಸ್ನಲ್ಲಿ ಇರುತ್ತಾರೆ ಅವರಿಗೆ ತಂದೆಯ ನೆನಪು ಚೆನ್ನಾಗಿ ಇರುತ್ತದೆ. ಮ್ಯೂಸಿಯಂನಲ್ಲಂತೂ ಪೂರ್ತಿ ದಿನ ಬರೋದು ಹೋಗೋದು ಇದ್ದೇ ಇರುತ್ತೆ, ಎಲ್ಲರೂ ಬರ್ತಾ ಹೋಗ್ತಿರ್ತಾರೆ. ದೆಹಲಿಯಲ್ಲಂತೂ ತುಂಬ ಜನ ಬರ್ತಿರ್ತಾರೆ. ಗಳಿಗೆ ಗಳಿಗೆಗೂ ಬಾಬಾರವರ ಪರಿಚಯವನ್ನು ಕೊಡಬೇಕಾಗತ್ತೆ. ಈಗ ತಿಳಿದುಕೊಳ್ಳಿ, ಯಾರಿಗಾದರೂ ನೀವು ಹೇಳುತ್ತೀರಾ ವಿನಾಶ ಆಗುವುದರಲ್ಲಿ ಸ್ವಲ್ಪ ವರ್ಷಗಳಿವೆ ಎಂದು ಹೇಳ್ತಾರೆ, ಇದು ಹೇಗೆ ಸಾಧ್ಯ ಎಂದು ತಕ್ಷಣ ಹೇಳಬೇಕು. ಇದು ನಾವು ಹೇಳುತ್ತಿಲ್ಲ, ಭಗವಾನುವಾಚವಾಗಿದೆ. ಭಗವಾನುವಾಚ ಇದೆ ಅಂದಾಗ ಅವಶ್ಯವಾಗಿ ಸತ್ಯವೇ ಆಗತ್ತೆ ಅಲ್ವಾ? ಆದ್ದರಿಂದ ತಂದೆ ತಿಳಿಸುತ್ತಾರೆ, ಗಳಿಗೆ ಗಳಿಗೆಗೂ ಹೇಳಿ, ಇದು ಶಿವ ತಂದೆಯ ಶ್ರೀಮತವಾಗಿದೆ, ನಾವು ಹೇಳುತ್ತಿಲ್ಲ, ತಂದೆಯ ಶ್ರೀಮತವಾಗಿದೆ. ತಂದೆಯಂತೂ ಸತ್ಯವಾಗಿದ್ದಾರೆ. ಮೊಟ್ಟ ಮೊದಲು ತಂದೆಯ ಪರಿಚಯ ಅವಶ್ಯವಾಗಿ ಕೊಡಬೇಕು. ಆದ್ದರಿಂದ ಬಾಬಾ ಹೇಳುತ್ತಾರೆ, ಪ್ರತಿಯೊಂದು ಚಿತ್ರದಲ್ಲಿ ಬರೆಯಿರಿ ಶಿವ ಭಗವಾನು ವಾಚ ಎಂದು. ತಂದೆಯಂತೂ ಅಕ್ಯುರೇಟ್ ಆಗಿ ತಿಳಿಸುತ್ತಾರೆ, ನಾವು ತಿಳಿದುಕೊಂಡಿಲ್ಲ, ಮೊದಲು ನಮಗೂ ಗೊತ್ತಿರಲಿಲ್ಲ, ತಂದೆನೇ ಈಗ ತಿಳಿಸುತ್ತಿದ್ದಾರೆ, ಆದ್ದರಿಂದ ನಮಗೂ ಗೊತ್ತಿದೆ. ಕೆಲವೊಮ್ಮೆ ಪತ್ರಿಕೆಗಳಲ್ಲಿಯೂ ಕೂಡ ಹಾಕುತ್ತಾರೆ, ಇಂತಹವರು ಭವಿಷ್ಯವಾಣಿಯನ್ನು ನುಡಿದರು, ವಿನಾಶ ಬೇಗ ಆಗುವುದೆಂದು. ಈಗ ತಾವಂತೂ ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೀರಾ. ಪ್ರಜಾಪಿತ ಬ್ರಹ್ಮ ಕುಮಾರ ಕುಮಾರಿಯರಂತೂ ಬೇಹದ್ದಿನವರಾಗಿದ್ದೀರಾ ಅಲ್ವಾ? ತಾವು ಹೇಳ್ತೀರಾ, ನಾವು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ, ಅವರೇ ಪತಿತ ಪಾವನ ಜ್ಞಾನ ಸಾಗರ ಆಗಿದ್ದಾರೆ. ಮೊದಲು ಈ ಮಾತನ್ನು ತಿಳಿಸಿ ಪಕ್ಕಾ ಮಾಡಿಸಿ ನಂತರ ಮುಂದಿನ ಚಿತ್ರದ ಬಗ್ಗೆ ತಿಳಿಸಬೇಕು. ಶಿವ ತಂದೆ ಇದನ್ನು ಹೇಳಿದ್ದಾರೆ. ಯಾದವರು ಕೌರವರು ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿಯುಳ್ಳವರಾಗಿದ್ದಾರೆ. ಶಿವತಂದೆಯ ಹೆಸರನ್ನು ತೆಗೆದುಕೊಳ್ಳುತ್ತಿದ್ದಾಗ ಇದರಲ್ಲಿ ಮಕ್ಕಳ ಕಲ್ಯಾಣವೂ ಆಗುವುದು. ಶಿವ ತಂದೆಯನ್ನೇ ನೆನಪು ಮಾಡುತ್ತಾ ಇರುತ್ತೀರಾ. ತಂದೆ ತಮಗೆ ಏನು ತಿಳಿಸಿದ್ದಾರೆ ಅದನ್ನು ಅನ್ಯರಿಗೆ ತಾವು ತಿಳಿಸುತ್ತಾ ಇರಿ. ಸರ್ವಿಸ್ ಮಾಡುವಂತಹವರ ಚಾರ್ಟು ಬಹಳ ಚೆನ್ನಾಗಿರುವುದು. ಇಡೀ ದಿನದಲ್ಲಿ 8 ಗಂಟೆಗಳ ಕಾಲ ಸರ್ವಿಸ್ನಲ್ಲಿ ವ್ಯಸ್ತರಾಗಿರುತ್ತೀರಾ.
ಹಂಗ್ ನೋಡಿದ್ರೆ 1 ಗಂಟೆ ರೆಸ್ಟ್ ತೆಗೆದುಕೊಳ್ತೀರಾ, ಮತ್ತೆಯೂ ಸಹ 7 ಗಂಟೆಗಳ ಕಾಲ ಸರ್ವಿಸ್ನಲ್ಲಿ ಇರ್ತೀರಾ ಅಲ್ವಾ? ಅಂದಾಗ ತಿಳಿದುಕೊಳ್ಳಬೇಕು, ಇವರ ವಿಕರ್ಮಗಳು ಬಹಳ ವಿನಾಶ ಆಗುತ್ತಿವೆ. ಅನೇಕರಿಗೆ ಗಳಿಗೆ ಗಳಿಗೆಗೂ ತಂದೆಯ ಪರಿಚಯ ಕೊಡಬೇಕು. ಅವಶ್ಯವಾಗಿ ಅಂತಹ ಸರ್ವಿಸಬಲ್ ಮಕ್ಕಳು ಬಾಬರವರಿಗೆ ಪ್ರಿಯರಾಗುತ್ತಾರೆ. ತಂದೆ ನೋಡುತ್ತಾರೆ, ಇವರಂತೂ ಅನೇಕರ ಕಲ್ಯಾಣ ಮಾಡುತ್ತಿದ್ದಾರೆ. ಹಗಲು ರಾತ್ರಿಯವರೆಗೆ ಇದೇ ಚಿಂತನೆ ಇರುತ್ತೆ, ನಾವು ಅನೇಕರ ಕಲ್ಯಾಣ ಮಾಡಬೇಕೆಂದು. ಅನೇಕರ ಕಲ್ಯಾಣ ಮಾಡುವುದು ಅಂದ್ರೆ ಅರ್ಥ ತಮ್ಮ ಕಲ್ಯಾಣ ಮಾಡಿಕೊಳ್ಳುವುದಾಗಿದೆ. ಸ್ಕಾಲರ್ಶಿಪ್ಪು ಸಹ ಅವರಿಗೆ ಸಿಗತ್ತೆ, ಯಾರು ಅನೇಕ ಆತ್ಮಗಳ ಕಲ್ಯಾಣ ಮಾಡುತ್ತಾರೆ. ತಾವು ಮಕ್ಕಳ ವ್ಯಾಪಾರವೇ ಇದಾಗಿದೆ. ಟೀಚರ್ ಆಗಿ ಅನೇಕರಿಗೆ ಮಾರ್ಗ ತೋರಿಸಬೇಕು. ಮೊಟ್ಟ ಮೊದಲು ಈ ಜ್ಞಾನವನ್ನು ಪೂರ್ಣವಾಗಿ ಧಾರಣೆ ಮಾಡಿಕೊಳ್ಳಬೇಕು. ಯಾರ ಕಲ್ಯಾಣವೂ ಮಾಡಲು ಸಾಧ್ಯವಿಲ್ಲವೆಂದಾಗ ತಿಳಿದುಕೊಳ್ಳಬೇಕು, ಇವರ ಅದೃಷ್ಟದಲ್ಲಿ ಇಲ್ಲ ಎಂದು. ಮಕ್ಕಳು ಹೇಳುತ್ತಾರೆ, ಬಾಬಾ ನಮ್ಮನ್ನ ನೌಕರಿಯಿಂದ ಬಿಡಿಸಿರಿ, ನಾವು ಈ ಸೇವೆಯಲ್ಲಿ ತೊಡಗುತ್ತೇವೆ ಎಂದು. ಬಾಬರವರು ನೋಡುತ್ತಾರೆ, ಇವರು ಸರ್ವಿಸ್ ಮಾಡಲು ಯೋಗ್ಯರಿದ್ದಾರಾ, ಬಂಧನ ಮುಕ್ತರಾಗಿದ್ದಾರಾ? ಆಗಲೇ ಹೇಳುತ್ತಾರೆ, ಬಲೆ 500,000 ಸಂಪಾದನೆ ಮಾಡುವುದಕ್ಕಿಂತ ಈ ಸರ್ವಿಸ್ನಲ್ಲಿ ತೊಡಗಿ ಅನೇಕ ಆತ್ಮಗಳ ಕಲ್ಯಾಣ ಮಾಡಿ ಎಂದು. ಸರ್ವಿಸ್ ಮಾಡಲಿಕ್ಕೆ ಯೋಗ್ಯ ಇದ್ದಾರೆ ಅಂದರೆ, ಅವರ ನಡತೆ ಚೆನ್ನಾಗಿದೆ ಅಂದರೆ ಬಾಬಾ ಹೇಳ್ತಾರೆ, ಆಯಿತು ಸೇವೆ ಮಾಡಿ ಎಂದು. ಒಂದು ವೇಳೆ ಬಂಧನ ಮುಕ್ತರಿದ್ದಾರೆ ಅಂದರೆ ಬಾಬಾ ಹೇಳ್ತಾರೆ. ಅದು ಸಹ ಬಾಬರೂರು ಸರ್ವಿಸಬಲ್ ಮಕ್ಕಳನ್ನ ನೋಡಿ ಸಲಹೆ ಕೊಡ್ತಾರೆ. ಸರ್ವಿಸಬಲ್ ಮಕ್ಕಳಿಗಂತೂ ಅಲ್ಲಿ ಇಲ್ಲಿ ಕರಿತಾನೆ ಇರ್ತಾರೆ. ಶಾಲೆಯಲ್ಲಿ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾರೆ ಅಲ್ವಾ, ಇದು ಸಹ ವಿದ್ಯಾಭ್ಯಾಸವಾಗಿದೆ. ಇದು ಯಾವುದೇ ಕಾಮನ್ ಮತ ಅಲ್ಲ. ಸತ್ಯ ಅಂದ್ರೇನೆ ಸತ್ಯ ಹೇಳುವಂತಹವರು. ನಾವು ಶ್ರೀಮತದಂತೆ ನಿಮಗೆ ಇದನ್ನು ತಿಳಿಸುತ್ತೇವೆ. ಈಶ್ವರನ ಮತ ಈಗ ತಮಗೆ ಸಿಗುತ್ತಿದೆ. ತಂದೆ ಹೇಳುತ್ತಾರೆ, ತಾವು ವಾಪಸ್ ಮನೆಗೆ ಹೋಗಬೇಕು. ಈಗ ಬೇಹದ್ದಿನ ಸುಖದ ಆಸ್ತಿಯನ್ನು ಪಡೆಯಿರಿ. ಕಲ್ಪ ಕಲ್ಪವೂ ನಿಮಗೆ ಆಸ್ತಿ ಸಿಗುತ್ತಾ ಬಂದಿದೆ. ಏಕೆಂದರೆ ಸ್ವರ್ಗದ ಸ್ಥಾಪನೆಯಂತೂ ಕಲ್ಪ ಕಲ್ಪವೂ ಆಗುವುದು ಅಲ್ವಾ? ಇದು ಯಾರಿಗೂ ಗೊತ್ತಿಲ್ಲ. 5000 ವರ್ಷಗಳ ಚಕ್ರ ಇದಾಗಿದೆ. ಮನುಷ್ಯರು ಬಿಲ್ಕುಲ್ ಘೋರ ಅಂಧಕಾರದಲ್ಲಿದ್ದಾರೆ. ತಾವು ಈಗ ಘೋರ ಪ್ರಕಾಶದಲ್ಲಿದ್ದೀರಾ. ಸ್ವರ್ಗದ ಸ್ಥಾಪನೆಯನ್ನಂತೂ ತಂದೆಯೇ ಮಾಡುತ್ತಾರೆ. ಇದು ಸಹ ಗಾಯನವಿದೆ, ಈ ಬಂಬುಗಳ ಕಾಡಿಗೆ ಬೆಂಕಿ ಬೀಳುವುದು.
ಆದರೂ ಸಹ ಅಜ್ಞಾನದ ನಿದ್ದೆಯಲ್ಲಿ ಎಲ್ಲರೂ ಮಲಗಿದ್ದಾರೆ. ತಾವು ತಿಳಿದುಕೊಂಡಿದ್ದೀರಾ, ಬೇಹದ್ದಿನ ತಂದೆ ಜ್ಞಾನಸಾಗರ ಆಗಿದ್ದಾರೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಕರ್ತವ್ಯವೂ ಸಹ ಶ್ರೇಷ್ಠವಾಗಿದೆ. ಈ ರೀತಿಯೆಲ್ಲ ಈಶ್ವರ ಸಮರ್ಥವಾಗಿದ್ದಾರೆ. ಅವರು ಏನು ಬಯಸುತ್ತಾರೆ ಅದನ್ನು ಮಾಡುತ್ತಾರೆ ಎಂದಲ್ಲ. ಇದು ಸಹ ಡ್ರಾಮಾ ಅನಾದಿಯಾಗಿ ತಯಾರಾಗಿದೆ. ಎಲ್ಲವೂ ಡ್ರಾಮಾನುಸಾರವಾಗಿಯೇ ನಡೆಯುವುದು. ಯುದ್ಧದಲ್ಲಿ ಎಷ್ಟೊಂದು ಜನ ಸಾಯುತ್ತಾರೆ, ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಇದರಲ್ಲಿ ಭಗವಂತ ಏನು ಮಾಡಲು ಸಾಧ್ಯ? ಭೂಕಂಪ ಆಗತ್ತೆ ಅಂದಾಗ ಎಷ್ಟು ದುಃಖಿಗಳಾಗಿ ಸಾಯುತ್ತಾರೆ. ಏ ಭಗವಂತ, ಏ ಭಗವಂತ ಎಂದು ಕರೆಯುತ್ತಾರೆ. ಆದರೆ ಭಗವಂತ ಏನು ಮಾಡಲು ಸಾಧ್ಯ? ಭಗವಂತನನ್ನ ನೀವು ಕರೆದಿದ್ದೀರಾ, ಬಂದು ವಿನಾಶ ಮಾಡಿ ಎಂದು. ಪತಿತ ಪ್ರಪಂಚದಲ್ಲಿ ಕರೆದಿದ್ದೀರಾ, ಸ್ಥಾಪನೆ ಮಾಡಿ ಎಲ್ಲವನ್ನ ವಿನಾಶ ಮಾಡಿ ಎಂದು. ನಾನು ಮಾಡುವುದಿಲ್ಲ, ಅದಂತೂ ಡ್ರಾಮದಲ್ಲಿ ನಿಗದಿಯಾಗಿದೆ. ರಕ್ತದ ನದಿಗಳೇ ಹರಿಯುವುದು, ಅಂತಹ ಆಟವೂ ಆಗುವುದು. ಇದರಲ್ಲಿ ಬಚಾವ್ ಮಾಡುವಂತಹ ಮಾತೇ ಇಲ್ಲ. ನೀವೇ ಹೇಳಿದ್ದೀರಾ ಪಾವನ ಪ್ರಪಂಚವನ್ನ ನಿರ್ಮಾಣ ಮಾಡಿ ಎಂದು. ಅವಶ್ಯವಾಗಿ ಪತಿತ ಆತ್ಮರು ಹೋಗ್ಬೇಕು ಅಲ್ವಾ? ಬಿಲ್ಕುಲ್ ಯಾರು ತಿಳಿದುಕೊಳ್ಳುವುದೇ ಇಲ್ಲ. ಶ್ರೀಮತದ ಅರ್ಥವನ್ನೇ ತಿಳಿದುಕೊಳ್ಳುವುದಿಲ್ಲ. ಭಗವಂತ ಏನಾಗಿದ್ದಾರೆ ಎಂಬುದನ್ನು ತಿಳಿದುಕೊಂಡಿಲ್ಲ. ಕೆಲವು ಮಕ್ಕಳಂತೂ ಒಳ್ಳೆಯ ರೀತಿ ಓದುವುದೇ ಇಲ್ಲ ಅಂದಾಗ ತಂದೆ ತಾಯಿ ಹೇಳುತ್ತಾರೆ, ನೀವಂತೂ ಕಲ್ಲು ಬುದ್ಧಿ ಉಳ್ಳವರಿದ್ದೀರಾ ಎಂದು. ಸತ್ಯಯುಗದಲ್ಲಿ ಆ ರೀತಿ ಹೇಳುವುದಿಲ್ಲ. ಕಲಿಯುಗದಲ್ಲಿ ಇರುವುದೇ ಕಲ್ಲು ಬುದ್ಧಿ ಉಳ್ಳವರು, ಪಾರಸ ಬುದ್ಧಿ ಉಳ್ಳವರು ಇಲ್ಲಿ ಯಾರೂ ಇಲ್ಲ. ಈ ಕಾಲದಲ್ಲಂತೂ ನೋಡಿ ಮನುಷ್ಯರು ಏನೇನೋ ಮಾಡುತ್ತಿರುತ್ತಾರೆ. ಒಬ್ಬರ ಆರ್ಟನ್ನ ತೆಗೆದು ಮತ್ತೊಬ್ಬರಿಗೆ ಹಾಕುತ್ತಾರೆ. ಒಳ್ಳೆಯದು, ಅಷ್ಟು ಪರಿಶ್ರಮ ಪಡುತ್ತಾರೆ, ಏನ್ ಮಾಡೋದು? ಆದ್ರೆ ಲಾಭ ಏನಿದೆ ಹೇಳಿ? ಇದು ಮಾಡ್ಬೇಕು ಅದು ಮಾಡ್ಬೇಕು ಅಂತ ಪರಿಶ್ರಮ ಪಡ್ತಾರೆ, ಆದ್ರೆ ಲಾಭ ಏನು? ಜಾಸ್ತಿ ಅಂದ್ರೆ ಸ್ವಲ್ಪ ದಿನ ಎಕ್ಸ್ಟ್ರಾ ಬದುಕಬಹುದಷ್ಟೇನೆ. ಬಹಳ ರಿದ್ಧಿ ಸಿದ್ಧಿಯನ್ನ ಕಲಿತು ಬರುತ್ತಾರೆ, ಏನೂ ಲಾಭ ಇಲ್ಲ. ಭಗವಂತನನ್ನ ನೆನಪು ಏನಕ್ಕೆ ಮಾಡುತ್ತಾರೆ? ಪಾವನ ಪ್ರಪಂಚದ ಮಾಲೀಕರನ್ನಾಗಿ ಮಾಡಿ ಎಂದು. ನಾವು ಪತಿತ ಪ್ರಪಂಚದಲ್ಲಿದ್ದು ಬಹಳ ದುಃಖಿಗಳಾಗಿದ್ದೇವೆಂದು ಹೇಳುತ್ತಾರೆ. ಸತ್ಯಯುಗದಲ್ಲಂತೂ ಯಾವುದೇ ಕಾಯಿಲೆ, ದುಃಖ, ಶಾಂತಿಯ ಮಾತು ಇರುವುದಿಲ್ಲ. ಈಗ ತಂದೆಯ ಮೂಲಕ ತಾವೆಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ? ಇಲ್ಲಿಯೂ ಮನುಷ್ಯರು ವಿದ್ಯಾಭ್ಯಾಸದಿಂದ ಶ್ರೇಷ್ಠ ಡಿಗ್ರಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ, ಬಹಳ ಖುಷಿಯಾಗಿರುತ್ತಾರೆ. ತಾವು ತಿಳಿದುಕೊಂಡಿದ್ದೀರಾ, ಇದಂತೂ ಸ್ವಲ್ಪ ದಿನ ಇರುತ್ತಷ್ಟೇ, ಪ್ರಪಂಚ ಸ್ವಲ್ಪ ಸಮಯ ಇರುತ್ತೆ. ಪಾಪಗಳ ಹೊರೆ ಎಲ್ಲರ ತಲೆಯ ಮೇಲೆ ಬಹಳ ಇದೆ. ಬಹಳ ಶಿಕ್ಷೆಗಳನ್ನ ಅನುಭವಿಸಬೇಕಾಗುವುದು. ತಮ್ಮನ್ನ ತಾವು ಪತಿತರು ಎಂದು ಹೇಳುತ್ತಾರೆ ಅಲ್ವಾ? ವಿಕಾರದಲ್ಲಿ ಹೋಗುವುದು ಪಾಪ ಎಂದು ತಿಳಿದುಕೊಳ್ಳುವುದಿಲ್ಲ.
ಪಾಪಾತ್ಮರಂತೂ ಆಗುತ್ತಲೇ ಇರುತ್ತಾರೆ. ಹೇಳ್ತಾರೆ ಗೃಹಸ್ಥ ಆಶ್ರಮವಂತೂ ಅನಾದಿಯಿಂದ ನಡೆಯುತ್ತಾ ಬಂದಿದೆ ಎಂದು ತಿಳಿಸಲಾಗತ್ತೆ. ಸತ್ಯಯುಗ ತ್ರೇತಾಯುಗದಲ್ಲಿ ಪವಿತ್ರ ಗೃಹಸ್ಥ ಆಶ್ರಮವಿತ್ತು, ಪಾಪಾತ್ಮರು ಇರಲಿಲ್ಲ. ಇಲ್ಲಿ ಪಾಪಾತ್ಮರಿದ್ದಾರೆ, ಆದ್ದರಿಂದ ದುಃಖಿಗಳಾಗಿದ್ದಾರೆ. ಇಲ್ಲಂತೂ ಅಲ್ಪಕಾಲದ ಸುಖವಿದೆ. ಕಾಯಿಲೆ ಬಂದ್ರೆ ಶರೀರ ಬಿಡುತ್ತಾರೆ. ಮೃತ್ಯುವಂತೂ ಬಾಯಿ ತೆರೆದು ನಿಂತಿದೆ. ಅಚಾನಕ್ಕಾಗಿ ಹಾರ್ಟ್ ಫೇಲ್ ಆಗತ್ತೆ. ಇಲ್ಲಿರುವುದೇ ಕಾಗವಿಷ್ಟ ಸಮಾನ ಸುಖ. ಅಲ್ಲಂತೂ ನಿಮಗೆ ಅಪಾರವಾದ ಸುಖವಿರುವುದು. ತಾವು ಪೂರ್ತಿ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಯಾವುದೇ ಪ್ರಕಾರದ ದುಃಖ ಇರುವುದಿಲ್ಲ. ಜಾಸ್ತಿ ಶೆಕೆನೂ ಇರೋದಿಲ್ಲ, ಜಾಸ್ತಿ ಚಳಿನೂ ಇರೋದಿಲ್ಲ. ಸದಾ ವಸಂತ ಋತುವೇ ಇರುವುದು. ತತ್ವಗಳು ಸಹ ತಮ್ಮ ಆರ್ಡರ್ ಅನುಸಾರವಾಗಿ ನಡೆಯುತ್ತವೆ. ಸ್ವರ್ಗವಂತೂ ಸ್ವರ್ಗವೇ ಆಗಿರುವುದು. ಹಗಲು ರಾತ್ರಿಯ ಅಂತರವಿದೆ. ತಾವು ಸ್ವರ್ಗದ ಸ್ಥಾಪನೆ ಮಾಡಲು ತಂದೆಯನ್ನು ಕರೆಯುತ್ತೀರಾ. ಬಂದು ಪಾವನ ಪ್ರಪಂಚವನ್ನು ಸ್ಥಾಪನೆ ಮಾಡಿ, ನಮ್ಮನ್ನು ಪಾವನ ಮಾಡಿ ಎಂದು ಅಂದಾಗ ಪ್ರತಿಯೊಂದು ಚಿತ್ರದಲ್ಲಿ ಶಿವ ಭಗವಾನು ವಾಚ ಎಂದು ಬರೆದಿರಬೇಕು. ಇದರಿಂದ ಗಳಿಗೆ ಗಳಿಗೆಗೂ ಶಿವ ತಂದೆಯ ನೆನಪು ಬರುವುದು. ಜ್ಞಾನವನ್ನು ಕೊಡುತ್ತಾ ಇರುತ್ತೀರಾ. ಮ್ಯೂಸಿಯಂ ಅಥವಾ ಪ್ರದರ್ಶನೀಯ ಸರ್ವಿಸ್ನಲ್ಲಿ ಜ್ಞಾನ ಮತ್ತು ಯೋಗ ಎರಡೂ ಒಟ್ಟೊಟ್ಟಿಗೆ ನಡೆಯುತ್ತೆ. ನೆನಪಿನಲ್ಲಿ ಇರುವುದರಿಂದ ನಶೆ ಏರುವುದು. ತಾವು ಪಾವನರಾಗಿ ಪೂರ್ತಿ ವಿಶ್ವವನ್ನ ಪಾವನ ಮಾಡುತ್ತೀರಾ. ಯಾವಾಗ ತಾವು ಪಾವನರಾಗುತ್ತೀರಾ ಆಗ ಅವಶ್ಯವಾಗಿ ಸೃಷ್ಟಿಯು ಪಾವನವಾಗುವುದು. ಅಂತಿಮದಲ್ಲಿ ವಿನಾಶದ ಸಮಯ ಇರುವ ಕಾರಣ ಎಲ್ಲರ ಲೆಕ್ಕಾಚಾರ ಚುಕ್ತವಾಗುವುದು. ನಿಮಗಾಗಿ ಹೊಸ ಪ್ರಪಂಚದ ಹೊಸ ಸೃಷ್ಟಿಯ ಉದ್ಘಾಟನೆ ಮಾಡುತ್ತೇನೆಂದು ತಂದೆ ಹೇಳುತ್ತಾರೆ. ಮತ್ತೆ ಬ್ರಾಂಚಸ್ಸು ತೆರೆಯಲಾಗುತ್ತಿರತ್ತೆ. ಪವಿತ್ರರನ್ನಾಗಿ ಮಾಡಲು ಹೊಸ ಪ್ರಪಂಚ ಸತ್ಯಯುಗದ ತಳಪಾಯವನ್ನ ತಂದೆಯ ವಿನಃ ಮತ್ತಾರೂ ಹಾಕಲು ಸಾಧ್ಯವಿಲ್ಲ. ಅಂದಾಗ ಅಂತಹ ತಂದೆಯನ್ನು ನೆನಪು ಮಾಡಬೇಕು. ತಾವು ಮ್ಯೂಸಿಯಂನ ಉದ್ಘಾಟನೆ ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಮಾಡಿಸುತ್ತೀರಾ. ಆಗ ಬಹಳ ಪ್ರಚಾರ ಆಗತ್ತೆ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ಇವರು ಇಲ್ಲಿಯೂ ಬಂದಿದ್ದಾರೆ. ಕೆಲವರು ಹೇಳ್ತಾರೆ ನೀವು ಬರೆದು ಕೊಡಿ, ನಾವು ಮಾತಾಡ್ತೇವೆ ಎಂದು. ಅದು ಸಹ ತಪ್ಪಾಗತ್ತೆ. ಒಳ್ಳೆಯ ರೀತಿ ಅವರು ತಿಳಿದುಕೊಂಡು ಸ್ವಂತ ಅವರೇ ಓರಲಿ ಮಾತನಾಡಿದಾಗ ತುಂಬ ಚೆನ್ನಾಗಿರತ್ತೆ. ಕೆಲವರಂತೂ ಬರ್ಕೊಂಡು ಬಂದು ನಂತರ ಹೇಳುತ್ತಾರೆ, ಅದರಿಂದ ಆಕ್ಯುರೇಟ್ ಆಗಿ ಹೇಳುತ್ತಾರೆ. ತಾವು ಮಕ್ಕಳಂತೂ ಓರಲಿ ತಿಳಿಸ್ಬೇಕು, ಭಾಷಣ ಮಾಡಬೇಕು. ನೀವು ಆತ್ಮನಲ್ಲಿ ಪೂರ್ತಿ ಜ್ಞಾನ ಇದೆ ಅಲ್ವಾ? ನಂತರ ತಾವು ಅನ್ಯರಿಗೆ ಕೊಡುತ್ತೀರಾ. ಪ್ರಜೆಗಳ ವೃದ್ಧಿಯು ಆಗುತ್ತಾ ಇರುವುದು. ಜನಸಂಖ್ಯೆ ಅಂತೂ ಬಹಳ ವೃದ್ಧಿ ಆಗ್ತಿದೆ ಅಲ್ವಾ? ಎಲ್ಲ ವಸ್ತುಗಳು ವೃದ್ಧಿ ಆಗುತ್ತಾ ಇರುತ್ತೆ. ವೃಕ್ಷ ಪೂರ್ತಿ ಜಡ ಜಡೀಭೂತ ಆಗಿದೆ.
ಯಾರು ತಮ್ಮ ಧರ್ಮದವರಿರುತ್ತಾರೆ ಅವರು ಹೊರಬರುತ್ತಾರೆ. ನಂಬರ್ ವಾರಂತೂ ಇದ್ದೇ ಇದ್ದಾರೆ. ಎಲ್ಲರೂ ಏಕರಸವಾಗಿ ಓದುವುದಿಲ್ಲ. ಕೆಲವರಂತೂ 100ರಲ್ಲಿ ಕೇವಲ ಒಂದು ಅಂಕವನ್ನ ಪಡೆಯುವಂತಹವರಿರುತ್ತಾರೆ. ಕೆಲವರು ಸ್ವಲ್ಪ ಕೇಳ್ತಾರೆ, ಒಂದು ಅಂಕ ಸಿಕ್ತು ಅಂದ್ರೂ ಕೂಡ ಸ್ವರ್ಗದಲ್ಲಿ ಬರ್ತಾರೆ. ಇದಾಗಿದೆ ಬೇಹದ್ದಿನ ವಿದ್ಯಾಭ್ಯಾಸ. ಬೇಹದ್ದಿನ ತಂದೆಯೇ ಓದಿಸುತ್ತಾರೆ. ಯಾರು ಈ ಧರ್ಮದವರಾಗಿರುತ್ತಾರೆ ಅವರು ಬರುತ್ತಾರೆ. ಮೊದಲಂತೂ ಎಲ್ಲರನ್ನ ಮುಕ್ತಿಧಾಮ ಮನೆಗೆ ಕರೆದುಕೊಂಡು ಹೋಗಬೇಕು. ಅನಂತರ ನಂಬರ್ ವಾರಾಗಿ ಪಾತ್ರ ಮಾಡಲು ಬರುತ್ತಾರೆ. ಕೆಲವರಂತೂ ತ್ರೇತಾದ ಅಂತಿಮದಲ್ಲಿ ಬರುತ್ತಾರೆ. ಬಲೆ ಬ್ರಾಹ್ಮಣರಾಗುತ್ತಾರೆ, ಆದರೆ ಎಲ್ಲ ಬ್ರಾಹ್ಮಣರು ಸತ್ಯಯುಗದಲ್ಲಿ ಬರುವುದಿಲ್ಲ, ತ್ರೇತಾದ ಅಂತಿಮದಲ್ಲಿಯೂ ಬರುತ್ತಾರೆ. ಇದು ತಿಳಿದುಕೊಳ್ಳುವಂತಹ ಮಾತಾಗಿದೆ. ಬಾಬರವರಿಗೆ ಗೊತ್ತಿದೆ ರಾಜಧಾನಿ ಸ್ಥಾಪನೆಯಾಗುತ್ತಿದೆ, ಎಲ್ಲರೂ ಏಕರಸವಾಗಿ ಇರುವುದಿಲ್ಲ. ರಾಜ್ಯದಲ್ಲಿ ಎಲ್ಲ ವೆರೈಟಿ ಬೇಕು ಅಲ್ವಾ? ಪ್ರಜೆಗಳಿಗೆ ಹೊರಗಡೆ ಇರುವಂತಹವರೆಂದು ಹೇಳಲಾಗುವುದು. ತಂದೆ ತಿಳಿಸುತ್ತಾರೆ, ಅಲ್ಲಿ ಮಂತ್ರಿಗಳ ಅವಶ್ಯಕತೆ ಇರುವುದಿಲ್ಲ. ಅವರಿಗೆ ರಾಜರಿಗೆ ಶ್ರೀಮತ ಸಿಕ್ಕಿರತ್ತೆ, ಅದರಿಂದ ತಯಾರಾಗ್ತಾರೆ, ರಾಜರಾಗಿರ್ತಾರೆ. ಮತ್ತೆ ಯಾರಿಂದಲೂ ಸಲಹೆಯನ್ನ ಪಡೆಯುವ ಅಗತ್ಯ ಇರುವುದಿಲ್ಲ, ಮಂತ್ರಿಗಳು ಬೇಕಾಗಿರುವುದಿಲ್ಲ. ಯಾವಾಗ ಪತಿತರಾಗುತ್ತಾರೆ ಆಗ ಒಬ್ಬ ಮಂತ್ರಿ, ಒಬ್ಬ ರಾಜ ರಾಣಿ ಇರ್ತಾರೆ. ಈಗಂತೂ ಎಷ್ಟು ಜನ ಮಂತ್ರಿಗಳಿದ್ದಾರೆ. ಇಲ್ಲಂತೂ ಪಂಚಾಯಿತಿ ರಾಜ್ಯ ಆಗಿದೆ ಅಲ್ವಾ? ಒಬ್ಬರ ಮತ ಮತ್ತೊಬ್ಬರ ಮತದ ಜೊತೆ ಸೇರೋದಿಲ್ಲ, ಒಬ್ಬರ ಮತ ಇದ್ದ ಹಾಗೆ ಮತ್ತೊಬ್ಬರ ಮತ ಇರುವುದಿಲ್ಲ, ಒಬ್ಬರ ಮತ ಇನ್ನೊಬ್ಬರ ಮತದಂತೆ ಇರುವುದಿಲ್ಲ, ಸೇರೋದಿಲ್ಲ. ಈಗ ಒಬ್ಬರ ಜೊತೆ ಸ್ನೇಹ ಇಟ್ಕೊಳ್ತೀರಾ, ತಿಳಿಸ್ತೀರಾ, ಕೆಲಸ ಮಾಡ್ತಾರೆ. ಮತ್ತೆ ಬೇರೆಯವ್ರು ಬಂದ್ರು ಅಂದ್ರೆ ಅವರಿಗೆ ವಿಚಾರನೇ ಬರೋದಿಲ್ಲ, ಆಗ ಮತ್ತಷ್ಟು ಕೆಲಸವನ್ನ ಕೆಡಿಸುತ್ತಾರೆ. ಒಬ್ಬರ ಬುದ್ಧಿ ಇದ್ದ ಹಾಗೆ ಮತ್ತೊಬ್ಬರ ಬುದ್ಧಿ ಇರುವುದಿಲ್ಲ. ಅಲ್ಲಂತೂ ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣವಾಗುವುದು. ನೀವೆಷ್ಟು ದುಃಖವನ್ನ ಅನುಭವಿಸಿದ್ದೀರಾ ಈ ಪ್ರಪಂಚದಲ್ಲಿ, ಇದರ ಹೆಸರೇ ಆಗಿದೆ ದುಃಖಧಾಮ. ಭಕ್ತಿ ಮಾರ್ಗದಲ್ಲಿ ಎಷ್ಟು ಪೆಟ್ಟುಗಳು ತಿನ್ನುತ್ತಾರೆ, ಇದು ಸಹ ಡ್ರಾಮಾ. ಯಾವಾಗ ದುಃಖಿಗಳಾಗುತ್ತಾರೆ ಆಗ ತಂದೆ ಬಂದು ಸುಖದ ಆಸ್ತಿಯನ್ನು ಕೊಡುತ್ತಾರೆ. ತಂದೆ ತಮ್ಮ ಬುದ್ಧಿಯನ್ನು ಎಷ್ಟು ತೆರೆದಿದ್ದಾರೆ. ಮನುಷ್ಯರಂತೂ ಹೇಳುತ್ತಾರೆ, ಶ್ರೀಮಂತರಿಗಾಗಿ ಇದೇ ಸ್ವರ್ಗ, ಬಡವರಿಗಾಗಿ ನರಕ ಎಂದು. ತಾವು ಯಥಾರ್ಥವಾಗಿ ತಿಳಿದುಕೊಂಡಿದ್ದೀರಾ ಸ್ವರ್ಗ ಎಂದು ಯಾವುದಕ್ಕೆ ಹೇಳಲಾಗುವುದು? ಸತ್ಯಯುಗದಲ್ಲಿ ದಯಾಹೃದಯಿಗಳು ಎಂದು ಕರೆಯುವುದಿಲ್ಲ.
ಇಲ್ಲಿ ಕರೆಯುತ್ತಾರೆ ದಯೆ ತೋರಿಸಿ ಮುಕ್ತ ಮಾಡಿ ಎಂದು. ಸತ್ಯಯುಗದಲ್ಲಿ ದಯಾ ಹೃದಯಿ ಬನ್ನಿ ಎಂದು ಕರೆಯುವುದಿಲ್ಲ. ಇಲ್ಲಿ ಕರೆಯುತ್ತಾರೆ ದಯೆ ತೋರಿಸಿ ಮುಕ್ತ ಮಾಡಿ ಎಂದು. ತಂದೆಯೇ ಎಲ್ಲರನ್ನ ಶಾಂತಿಧಾಮ ಮತ್ತು ಸುಖಧಾಮದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಅಜ್ಞಾನ ಕಾಲದಲ್ಲಿ ತಾವು ಏನೂ ತಿಳಿದುಕೊಂಡಿರಲಿಲ್ಲ. ಯಾರು ನಂಬರ್ 1 ತಮೋ ಪ್ರಧಾನರಾಗಿದ್ದರು ಅವರೇ ಮತ್ತೆ ನಂಬರ್ 1 ಸತೋ ಪ್ರಧಾನರಾಗುತ್ತೀರಾ. ತಮ್ಮನ್ನ ತಾವು ಕೊಚ್ಚಿಕೊಳ್ಳುತ್ತಿಲ್ಲ. ಏನೋ ಮಹಿಮೆ ಇದೆ, ಶಿವ ತಂದೆಯದೇ ಇದೆ. ಲಕ್ಷ್ಮೀನಾರಾಯಣರನ್ನ ಆ ರೀತಿ ತಯಾರು ಮಾಡುವವರು ಶಿವ ತಂದೆ ಅಲ್ವಾ? ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ. ಅವ್ರು ಮಾಡೋದು ಕೂಡ ಶ್ರೇಷ್ಠರನ್ನಾಗಿ. ಬಾಬರವ್ರಿಗೆ ಗೊತ್ತು ಎಲ್ಲರೂ ಶ್ರೇಷ್ಠರಾಗೋದಿಲ್ಲ, ಮತ್ತೆಯೂ ಸಹ ಪುರುಷಾರ್ಥ ಮಾಡಬೇಕಾಗತ್ತೆ. ಇಲ್ಲಿ ತಾವು ಬರುತ್ತೀರಾ ನರನಿಂದ ನಾರಾಯಣ ಆಗಲು. ಹೇಳ್ತೀರಾ ಬಾಬಾ ನಾವಂತೂ ಸ್ವರ್ಗದ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುತ್ತೇವೆ, ನಾವು ಸತ್ಯನಾರಾಯಣನ ಸತ್ಯ ಕಥೆಯನ್ನು ಕೇಳಲು ಬಂದಿದ್ದೇವೆ ಎಂದು ಬಾಬಾ ಹೇಳುತ್ತಾರೆ. ಒಳ್ಳೆಯದು, ನಿಮ್ಮ ಬಾಯಲ್ಲಿ ಗುಲಾಬ್ ಜಾಮೂನ್, ಪರಿಶ್ರಮ ಪಡಿ. ಎಲ್ಲರೂ ಲಕ್ಷ್ಮೀನಾರಾಯಣ ಆಗುವುದಿಲ್ಲ. ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ರಾಜಾಯಿ ಮನೆತನದಲ್ಲಿ, ಪ್ರಜೆಗಳ ಮನೆತನದಲ್ಲಿ ಎಲ್ಲರೂ ಬೇಕು ಅಲ್ವಾ? ಆಶ್ಚರ್ಯವಾಗಿ ಕೆಲವರು ಕೇಳ್ತಾರೆ, ಹೇಳುತ್ತಾರೆ, ಬಾಬ್ರೂರಿಗೆ ಡೈವರ್ಸ್ ಕೊಟ್ಟು ಹೋಗ್ತಾರೆ, ಮತ್ತೆ ವಾಪಸ್ಸು ಕೆಲವರು ಬರ್ತಾರೆ. ಯಾವ ಮಕ್ಕಳು ತಮ್ಮ ಉನ್ನತಿಯನ್ನು ಮಾಡಿಕೊಳ್ಳುತ್ತಾರೆ ಅವರು ಮುಂದುವರಿಯುತ್ತಾರೆ. ಸರೆಂಡರ್ ಆಗುವುದೇ ಬಡ ಮಕ್ಕಳು ಬಾಬನ್ಗೆ ಸಂಪೂರ್ಣವಾಗಿ ಬಲಿಹಾರಿ ಆಗುತ್ತಾರೆ. ದೇಹ ಸಹಿತವಾಗಿ ಬೇರೆ ಯಾರ ನೆನಪು ಬರಬಾರದು. ಇದು ಬಹಳ ದೊಡ್ಡ ಗುರಿಯಾಗಿದೆ. ಒಂದು ವೇಳೆ ಸಂಬಂಧ ಜೋಡಣೆಯಾದರೆ ಅವಶ್ಯವಾಗಿ ನೆನಪು ಬರುವುದು. ತಂದೆಯನ್ನ ಏನು ನೆನಪು ಮಾಡ್ತಾರಂತವರು ಸಂಬಂಧಗಳನ್ನ ನೆನಪು ಮಾಡ್ತಿದ್ದಾಗ ಪೂರ್ತಿ ದಿನ ಬೇಹದ್ದಿನ ಬುದ್ಧಿ ಇರುವುದು. ಎಷ್ಟು ಪರಿಶ್ರಮ ಪಡಬೇಕು. ಬಾಬಾ ಹೇಳುತ್ತಾರೆ, ನನ್ನ ಮಕ್ಕಳಲ್ಲಿಯೂ ಕೂಡ ಉತ್ತಮರು, ಮಧ್ಯಮರು, ಕನಿಷ್ಠರು ಇದ್ದಾರೆ. ಬೇರೆ ಯಾರೇ ಬಂದರೂ ಸಹ ತಿಳಿದುಕೊಳ್ಳಲಾಗುವುದು ಇವರು ಪತಿತ ಪ್ರಪಂಚದವರು ಎಂದು. ಮತ್ತೆಯೂ ಯಜ್ಞದ ಸೇವೆ ಮಾಡಿದಾಗ ಗೌರವ ಕೊಡಬೇಕಾಗುವುದು. ತಂದೆ ಯುಕ್ತಿ ಬಾಜಾಗಿದ್ದಾರೆ ಅಲ್ವಾ? ಇಲ್ಲವೆಂದರೆ ಇದು tower of silence, holiest of holy tower ಇದಾಗಿದೆ. ಎಲ್ಲಿ ಪವಿತ್ರತೆ ಇರತ್ತೆ. ತಂದೆ ಪೂರ್ತಿ ವಿಶ್ವವನ್ನ ಕುಳಿತು ಪವಿತ್ರರನ್ನಾಗಿ ಮಾಡುತ್ತಿದ್ದಾರೆ ಅಂದಾಗ ಎಷ್ಟು ಬೆಲೆ ಇರುತ್ತೆ. ಇಲ್ಲಿ ಯಾರು ಪತಿತರು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲಿ ಪವಿತ್ರ ತಂದೆ ಕೂತಿದ್ದಾರೆ, ಪರಮ ಪವಿತ್ರತೆಯ ಸಾಗರ, ಪವಿತ್ರ ಪ್ರಪಂಚವನ್ನ ಸ್ಥಾಪನೆ ಮಾಡ್ತಾ ಇದ್ದಾರೆ, ಪವಿತ್ರ ಸ್ತಂಭ ಆಗಿದ್ದಾರೆ. ಸೊ ಇಲ್ಲಿ ಯಾರು ಪತಿತರೇ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಆದರೆ ತಂದೆ ಹೇಳ್ತಾರೆ, ನಾನು ಬಂದಿರುವುದೇ ಎಲ್ಲ ಪತಿತರನ್ನು ಪಾವನ ಮಾಡಲು. ಈ ಆಟದಲ್ಲಿ ನನ್ನ ಪಾತ್ರ ಇದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ತಮ್ಮ ಚಾರ್ಟನ್ನು ನೋಡಿಕೊಳ್ಳುತ್ತಾ ಪರೀಕ್ಷಿಸಿಕೊಳ್ಳಬೇಕು, ಎಷ್ಟು ಪುಣ್ಯ ಜಮಾ ಆಗಿದೆ, ಆತ್ಮ ಸತೋಪ್ರಧಾನ ಎಷ್ಟಾಗಿದೆ. ನೆನಪಿನಲ್ಲಿ ಇದ್ದು ಎಲ್ಲ ಲೆಕ್ಕಾಚಾರ ಚುಕ್ತಾ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ಸ್ಕಾಲರ್ಶಿಪ್ ಪಡೆಯಲು ಸರ್ವಿಸೆಬಲ್ ಆಗಿ ಅನೇಕರ ಕಲ್ಯಾಣ ಮಾಡಬೇಕು, ತಂದೆಗೆ ಪ್ರಿಯ ಆಗಬೇಕು, ಟೀಚರ್ ಆಗಿ ಅನೇಕರಿಗೆ ಮಾರ್ಗ ತೋರಿಸಬೇಕು. ವರದಾನ, ತಮ್ಮ ಫರಿಷ್ಠ ಸ್ವರೂಪದ ಮೂಲಕ ಸರ್ವರಿಗೂ ಆಸ್ತಿಯ ಅಧಿಕಾರ ಕೊಡಿಸುವಂತಹ ಆಕರ್ಷಣ ಮೂರ್ತಿಗಳಾಗಿರಿ. ತಮ್ಮ ಫರಿಷ್ಠ ಸ್ವರೂಪದ ಮೂಲಕ ಸರ್ವರಿಗೂ ಆಸ್ತಿಯ ಅಧಿಕಾರ ಕೊಡಿಸುವಂತಹ ಆಕರ್ಷಣ ಮೂರ್ತಿಗಳಾಗಿರಿ. ವರದಾನದ ವಿಶ್ಲೇಷಣೆ, ಫರಿಷ್ಠ ಸ್ವರೂಪದ ಅಂತಹ ಹೊಳೆಯುವಂತಹ ಡ್ರೆಸ್ಸನ್ನು ಧಾರಣೆ ಮಾಡಿಕೊಳ್ಳಿ. ಅದು ದೂರ ದೂರದವರೆಗೆ ಆತ್ಮರನ್ನ ತನ್ನ ಕಡೆ ಆಕರ್ಷಣೆ ಮಾಡಬೇಕು ಮತ್ತು ಸರ್ವರನ್ನ ಬಿಕಾರಿತನದಿಂದ ಬಿಡಿಸಿ ಆಸ್ತಿಯ ಅಧಿಕಾರಿಗಳನ್ನಾಗಿ ಮಾಡಬೇಕು. ಇದಕ್ಕಾಗಿ ಜ್ಞಾನ ಸೂರ್ಯ, ನೆನಪಿನ ಮೂರ್ತಿ, ಸರ್ವ ಗುಣಮೂರ್ತಿ ಆಗಿ ಹಾರುವ ಕಲೆಯಲ್ಲಿ ಸ್ಥಿತರಾಗಿರುವ ಅಭ್ಯಾಸವನ್ನು ಹೆಚ್ಚಿಸಿಕೊಳ್ಳುತ್ತಾ ಹೋಗಿ. ನಿಮ್ಮ ಹಾರುವ ಕಲೆಯೇ ಸರ್ವರಿಗೂ ನಡೆಯುತ್ತಾ ತಿರುಗಾಡುತ್ತಾ ಫರಿಷ್ಠಾಸೋ ದೇವತಾ ಸ್ವರೂಪದ ಸಾಕ್ಷಾತ್ಕಾರ ಮಾಡಿಸುವುದು. ಇದೇ ವಿಧಾತ ವರದಾತ ತನದ ಸ್ಟೇಜ್ ಆಗಿದೆ. ಸ್ಲೋಗನ್, ಅನ್ಯರ ಮನಸ್ಸಿನ ಭಾವವನ್ನು ತಿಳಿದುಕೊಳ್ಳಲು ಸದಾ ಮನ್ಮನಾಭವದ ಸ್ಥಿತಿಯಲ್ಲಿ ಸ್ಥಿತರಾಗಿ ಇರಿ. ಇಂದಿನ ಅವ್ಯಕ್ತ ಇಶಾರೆ, ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿ. ಮನಸ್ಸ ಶಕ್ತಿಯ ದರ್ಪಣವಾಗಿದೆ ಮಾತು ಮತ್ತು ಕರ್ಮ. ಬಲೆ ಅಜ್ಞಾನಿ ಆತ್ಮರು ಜ್ಞಾನಿ ಆತ್ಮರೇ ಇರಬಹುದು, ಅಜ್ಞಾನಿ ಆತ್ಮರೇ ಇರಬಹುದು. ಇಬ್ಬರ ಮನಸ್ಸ ಶಕ್ತಿಯ ದರ್ಪಣವಾಗಿದೆ ಮಾತು ಮತ್ತು ಕರ್ಮ.
ಅವ್ಯಕ್ತ ಇಶಾರೆ, ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿರಿ. ಮನಸ್ಸ ಶಕ್ತಿಯ ದರ್ಪಣವಾಗಿದೆ ಮಾತು ಮತ್ತು ಕರ್ಮ. ಬಲೆ ಅಜ್ಞಾನಿ ಆತ್ಮರಿರಬಹುದು, ಜ್ಞಾನಿ ಆತ್ಮರೇ ಇರಬಹುದು, ಇಬ್ಬರ ಸಂಬಂಧ ಸಂಪರ್ಕದಲ್ಲಿ ಮಾತು ಮತ್ತು ಕರ್ಮ ಶುಭ ಭಾವನೆ ಶುಭ ಕಾಮನೆ ಉಳ್ಳದ್ದಿರಬೇಕು. ಯಾರ ಮನಸ್ಸು ಶಕ್ತಿಶಾಲಿ ಶುಭವಾಗಿರುತ್ತೆ ಅವರ ಮಾತು ಮತ್ತು ಕರ್ಮ ಸ್ವತಃವಾಗಿ ಶಕ್ತಿಶಾಲಿ ಶುದ್ಧವಾಗಿರುವುದು, ಶುಭ ಭಾವನೆ ಉಳ್ಳದ್ದು ಇರುತ್ತದೆ. ಮನಸ್ಸ ಶಕ್ತಿಶಾಲಿ ಅಂದ್ರೆ ಅರ್ಥ ನೆನಪಿನ ಶಕ್ತಿ ಶ್ರೇಷ್ಠವಾಗಿರುವುದು, ಶಕ್ತಿಶಾಲಿಯಾಗಿರುವುದು, ಸಹಜ ಯೋಗಿಯಾಗಿರುವುದು. ಅಂತಹವರ ದರ್ಪಣವೇ ಆಗಿರುತ್ತೆ. ಮಾತಿಂದ ಮತ್ತೆ ಸಂಕಲ್ಪದಿಂದ ಗೊತ್ತಾಗ್ಬಿಡತ್ತೆ, ಕರ್ಮದಿಂದ ಗೊತ್ತಾಗ್ಬಿಡತ್ತೆ. ಮನಸ್ಸ ಶಕ್ತಿಯ ದರ್ಪಣವಾಗಿದೆ ಮಾತು ಮತ್ತು ಕರ್ಮ. ಸ್ವಮಾನ, ನಾನು ಪೂರ್ವಜ ಆತ್ಮನಾಗಿದ್ದೇನೆ. ಯೋಗ ಅಭ್ಯಾಸ, ನಾನು ಪೂರ್ವಜ ಆತ್ಮ ತನ್ನ ಸರ್ವ ವಂಶಾವಳಿ ಆತ್ಮರ ಜೊತೆ ಜೋಡಣೆಯಾಗಿದ್ದೇನೆ. ತಂದೆಯ ಸಮಾನ ಪಾಲನಕರ್ತ ಆಗಿ, ಮಾಸ್ಟರ್ ದಾತ ಆಗಿ ಸರ್ವ ಮನುಷ್ಯ ಆತ್ಮರಿಗೆ ಪವಿತ್ರತೆ, ಸುಖ, ಶಾಂತಿಯ ಸಹಯೋಗ ಕೊಡುತ್ತಿದ್ದೇನೆ. ಧಾರಣೆ, ಸ್ವಯಂ ಅನ್ನು ಜವಾಬ್ದಾರ ಆತ್ಮ ಎಂದು ತಿಳಿದು ಆಲಸ್ಯ ಮತ್ತು ಹುಡುಗಾಟಿಕೆ ಸೋಮಾರಿತನದಿಂದ ಮುಕ್ತವಾಗಿ ಇಟ್ಟುಕೊಳ್ಳಬೇಕು. ಸ್ವಯಂ ಅನ್ನು ಜವಾಬ್ದಾರ ಆತ್ಮ ಎಂದು ತಿಳಿದು ಸೋಮಾರಿತನ ಮತ್ತು ಆಲಸ್ಯದಿಂದ ಮುಕ್ತವಾಗಿಟ್ಟುಕೊಳ್ಬೇಕು. ಚಿಂತನೆ, ಸರ್ವಶಕ್ತಿಗಳು ಏನೆಲ್ಲ ಇದೆ, ಯಾವ ಯಾವುದು ಸರ್ವಶಕ್ತಿಗಳಾಗಿವೆ, ಅದರ ಪ್ರಯೋಗ ಯಾವಾಗ ಮತ್ತು ಹೇಗೆ ಮಾಡಬೇಕು. ಓಂ ಶಾಂತಿ.